ಸೊ ಸತ್ತೋಳು ನಮ್ಮ ಅಕ್ಕನ ಮಗಳು ಸರ್ ಸ್ಟಾರ್ಟಿಂಗ್ ಸತ್ತದವಳು ನಮ್ಮ ಅಕ್ಕ ಇವಾಗ ಸತ್ತ ನಮ್ಮ ಅಕ್ಕ ಇದಕ್ಕೆಲ್ಲ ಕಾರಣ ಅವನು ಹರಿಕೃಷ್ಣ ಅನ್ನೋನೇ ಕಾರಣ ನಮ್ಮ ಅಕ್ಕನ ಮಗಳನ್ನ ಲವ್ ಮಾಡ್ತೀನಿ ಅಂತ ಮಾಡಿ ನಮ್ಮ ಅಕ್ಕನ ಮಗಳನ್ನ ಲವ್ ಮಾಡ್ತೀನಿ ಅಂತ ಮಾಡಿ ಅವಳು ಎಲ್ಲೆಲ್ಲಿಗ ಕರ್ಕೋಗಿ ಲಾಡ್ಜ್ಗೆಲ್ಲ ಕರ್ಕೋಗಿ ಮಾಡ್ಬಾರ್ದು ಕೆಲಸ ಮಾಡಿ ವೀಡಿಯೋಸು ಫೋಟೋಸು ಎಲ್ಲ ಇಟ್ಕೊಂಡು ಅವಳು ಮೊಬೈಲಲ್ಲೆಲ್ಲ ಚಾಟಿಂಗ್ ಮಾಡೋರಿದೆಲ್ಲ ಆಯ್ತಲ್ಲ ಮೊಬೈಲಲ್ಲಿ ಸರ್ ನನ್ನ ಮೊಬೈಲಲ್ಲಿ ಪ್ರತಿಯೊಂದು ಐತೆ ಅವಳಿಗೆ ಬ್ಲಾಕ್ ಮೇಲ್ ಮಾಡಿ ಎದರಿಸಿ ಅವಳು ಟ್ರೈನಿಂಗ್ ನೆಗೆದಿ ಸಾಯಿ ತರ ಮಾಡಿ ಇವಾಗ ಲಾಸ್ಟ್ ಪೊಲೀಸ್ನವ್ರು ನ್ಯಾಯ ಕೊಡದಂತಾನೆ ನ್ಯಾಯ ಕಂಪ್ಲೇಂಟ್ ಕೊಡ ಕಂಪ್ಲೇಂಟ್ ಹೊರ ಕಂಪ್ಲೇಂಟ್ ತಗದಂತನೆ ಇವಾಗ ನಮ್ಮ ಅಕ್ಕನ ಸಾಯಿಕ್ಕ ಅವರ ಕಾರಣ ಪೊಲೀಸ್ನವ್ರೆ ಸರ್ ಲವ್ ಮಾಡ್ತೀನಿ ಅಂತ ಮಾಡಿ ಅಲ್ಲಿ ಲಾಡ್ಜ್ಗೆಲ್ಲ ಹೋಗಿ ಏನೇನೋ ಮಾಡಿ ಮಾಡಿ ಲಾಸ್ಟ್ ಫೋಟೋಸ್ ವಿಡಿಯೋಸ್ ಎಲ್ಲ ಏನೋ ಮಾಡಿ ಆ ಹುಡುಗಿಗೆ ಬ್ಲಾಕ್ ಮೇಲ್ ತರ ಮಾಡಿ ಎದ್ರೀಸಿ ಲಾಸ್ಟ್ಗೆ ಆ ಹುಡ್ಗಿ ಸಾಯಿ ತರ ಮಾಡವಳೆ ಅವನು ಲಾಸ್ಟ್ ಗೆ ಹುಡ್ಗಿ ಸತ್ ಮೇಲೆ ಇವಾಗ ನ್ಯಾಯ ಸಿಕ್ತಿರೋದಕ್ಕೆ ನಮ್ಮ ಅಕ್ಕ ಸತ್ತಿರದು ಮಗಳು ಸತ್ ಮೇಲೆ ಫುಲ್ ವೀಕ್ ಆಗಿಬಿಟ್ಟಿದ್ರು ಸರ್ ಅದರಿಂದ ಅದ ಕಾರಣಕ್ಕೋಸ್ಕರ ಸತ್ತಿದ್ದಾರೆ ಸರ್ ಯಾರ ಜೊತೆಲೂ ಹೇಳಿಲ್ಲ ಸರ್ ನಾವು ಮೊಬೈಲ್ ಅಲ್ಲಿ ಚಾಟಸ ಎಲ್ಲ ಮಾಡಿದವಲ್ಲ ಅವೆಲ್ಲ ಡೀಟೇಲ್ ಸಿಕ್ಕಿದ್ಮೇಲೆ ತಕವಾಗಿ ಪೊಲೀಸ್ ಸ್ಟೇಷನ್ಗೆ ತಕೊಂಡು ಎಲ್ಲ ಕೊಟ್ಟು ಇದು ಮಾಡಿದ್ರು ಕಂಪ್ಲೇಂಟ್ ರಿಶ್ಯೂ ಮಾಡಿಲ್ಲ ಸರ್ ಯಾರು ಪೊಲೀಸ್ನವ್ರು ಏನ್ ಹೇಳ್ತಾರೆ ರೈಲ್ವೆ ಡಿಪಾರ್ಟ್ಮೆಂಟ್ ಅವರು ತಗೋತಾರೆ ಅಂತ ಹೇಳ್ತಾರೆ ಅವ್ರು ಕೇಳಿದ್ರೆ ಅದಕ್ಕೂ ನಮಗೂ ಸಂಬಂಧ ಇಲ್ಲಪ್ಪ ಅಲ್ಲಿ ಇದು ರೈಲ್ವೆ ಡಿಪಾರ್ಟ್ಮೆಂಟ್ ಒಳಗೆ ಇದೇ ಐತಲ್ಲ ಅಲ್ಲಿ ಮಾತ್ರ ನಾವು ಇದ್ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ ಅವರು ಎಷ್ಟು ಎಷ್ಟು ಜನ ಅವ್ರಿಗೆ ನಾವು ಹೇಳಿ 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 ಸಾಕಾಯ್ತು ಸರ್ ಹೌದು ಸರ್ ಹೌದು ಅದೇ ಲವ್ ಮಾಡಿ ಹೆಸರಲ್ಲಿ ಬಳಸ್ಕೊಂಡು ಇವ್ನೊಂದು ಅಲ್ಲ ಸರ್ ನಾಲ್ಕು ಹುಡುಗಿ ಫೋಟೋಗಳು ಇದಾವೆ ನಮ್ಮ ಹತ್ರ ಮೂರ್ನಾಲ್ಕ ಹುಡುಗಿರ್ಗು ಅದರ ಮಾಡಿದಾನೆ ಹೌದು ಸರ್ ಎದುರಿಸಿ ಬ್ಲಾಕ್ ಮೇಲ್ ಮಾಡಿ ಟ್ರೈನಿಂಗ್ ಹಾಕಿರೋದು ಸರ್ ಅವಳು ಅವಳು ನೆಗೆ ಅಂತ ಹುಡುಗಿನೇ ಅಲ್ಲ ಅವಳು ಅವ್ರ ತಾಯಿ ನ್ಯಾಯ ಸಿಕ್ತಿರೋದ್ಕೋಸ್ಕರ ಇವಾಗ ನಾನು ನನ್ನ ಮಗಳಿಗೆ ಹಿಂಗಾಯ್ತಲ್ಲ ಅನ್ನೋದಕ್ಕೋಸ್ಕರ ನಾವು ಬಂದ್ಬಿಟ್ಟು ನ್ಯಾನ ಇಲ್ಲ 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 ಸರ್ ನಮ್ಮ ಹತ್ರ ಏನು ಹೇಳಿಲ್ಲ ಸರ್ ಏನು ಹೇಳಿಲ್ಲ ನಮ್ಮ ಹತ್ರ ನಮ್ಮ ಹತ್ರ ಏನು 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 ಹೇಳಿಲ್ಲ ಹೇಳಿದ್ರೆ ಏನಾದ್ರು ಮಾಡ್ಬೋದಾಗಿ ಸರ್ ಏನು ಹೇಳಿಲ್ಲ ಇಲ್ಲ ಸರ್ ಇಲ್ಲ ಇಲ್ಲ ನಾವು ಕೇಳಕ್ ಹೋದ್ ಮೇಲೆ ಎಫ್ಐಆರ್ ಮಾಡಿದಾರೆ ಪೊಲೀಸ್ನವರು ಲೈಟಿ ಚಾರ್ಜ್ ಮಾಡಿದಾರೆ ನಮ್ಮ ಹುಡುಗರುಗಳಿಗೆ ಏನು ಗೊತ್ತಿಲ್ಲ ಸರ್ ಅವ್ರ ಹತ್ರ ದುಡ್ಡು ಪಟ್ಟು ತಗೊಂಡಿರ್ಬೋದು ಇವ್ರು ಪೊಲೀಸ್ನವರು ಏನು ಅವರಾಗ್ ನಡೆಯಲ್ವಲ್ಲ ಸರ್ ತಗೊಂಡೇ ಮಾಡ್ತಾ ಇರೋದು ಇವ್ರು ಟ್ರಿಪಲ್ ಸ್ಟಾರ್ ಗೆ ನಾನು ಹೋಗಿ ನಾಲ್ಕು ಜನ ಇವಾಗ ಹೇಳದ್ನಲ್ಲ ಸರ್ ಅಲ್ಲೇ ಹಾ ನಾಲ್ಕು ಜನ ಹೋಗಿ ಹೋಗಿ ಬಾಳ್ಗಟ್ಟಿ ಇಲ್ಲ ನಿಮ್ ಕಂಪ್ಲೇಂಟ್ ಹಂಗ್ ತಗೊಳಕಾಗಲ್ಲ ರೈಲ್ವೆ ಸ್ಟೇಷನ್ ಕೊಡಿ ಅಂತ ರೈಲ್ವೆ ಸ್ಟೇಷನ್ ಫೋನ್ ಮಾಡಿದ್ರೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಇವಾಗ ನಮ್ಗೆ ನ್ಯಾಯ ಕೊಡೋರು ಯಾರು ಹೇಳಿ ನ್ಯಾಯ ಕೊಡೋರು ಹಾ ಬಳಸಿದ ಪ್ರತಿ ಒಂದು ಮಾಡಿ ಲಾಸ್ಟ್ ಲಾಸ್ಟ್ಗೆ ಆ ಹುಡ್ಗಿ ಟ್ರೈನಿಂಗ್ ನೆಗೆ ತರ ಮಾಡಿದಾನೆ ಎದುರಿಸಿ ಪದರಿಸಿ ಬ್ಲಾಕ್ ಮೇಲ್ ಮಾಡಿ ಇಡಿ ಎಸ್ ಪೋಟೋಸ್ ಎಲ್ಲ ಇದಾವಂತ ಅವನತ್ರ ಅವ್ನ ಮೊಬೈಲ್ ಹೌದು ಸರ್ ಇದಾವಂತ ಅವ್ನ ಮೊಬೈಲ್ ಅಲ್ಲಿ ಮೊಬೈಲ್ ಹೊಸ ಬರೀ ಮೊಬೈಲ್ ಹೊಸ ಮಾಡ್ಕೊಳಕ್ ಇವ್ರು ಪೊಲೀಸ್ನವರು ಇವರು ಅವ್ರ ಮನೆ ಹತ್ರ ಹೋಯ್ತೀವಿ ಅಂತ ಹೋಗೋದಿಲ್ಲ ಅವ್ರ ಮನೆ ಹತ್ರ ಮಾಮೂಲಿ ಆರಾಮಾಗಿ ಊಟ ಮಾಡ್ಕೊಂಡು ಅವ್ರ ಅಪ್ಪ ಅಮ್ಮ ಎಲ್ಲ ಕರೆಕ್ಟ್ ಆಗಿ ಅವ್ರು ಅವ್ರ ತಾಯಿ ಹೇಳ್ತಾಳೆ ಹೋದ್ರೆ ನನ್ನ ಮಗನ ಅತ್ಕೆ ಬಿಟ್ಟಿದೀನಿ ನಾನು ಹಾ ಪೊಲೀಸ್ನಾರೇ ಕಾರಣ ಇದಕ್ಕೆ ಅವ್ರ ನಿರ್ಲಕ್ಷ್ಯದೇ ನಮ್ಮ ಅಕ್ಕ ಸಾಯ್ಬೇಕಾರೆ ಕಾರಣ ನ್ಯಾಯ ನಮ್ಮ ಅಕ್ಕ ನಮ್ಮಅಕ್ಕ ಸತ್ತಿರೋದು